ನಾಟಕ ಮಾಡಿದ್ ಸಾಕು. ಜನರನ್ನ ಇನ್ನೂ ಎಷ್ಟು ಅಂತ ವಂಚಿಸ್ತೀರಾ? ಸಾಕು ಮಾಡಿದ್ದನ್ನು.
ನಾಟಕನ? ನೀವೇನು ಹೇಳ್ತಿದ್ದೀರಂತ ನನಗೆ ಅರ್ಥ ಆಗ್ತಿಲ್ಲ.
ಅರ್ಥ ಮಾಡಿಸೋಣ ನೋಡಿ, ನೀವು ಯಾವ ನಾಗಮಣಿನ ಪಡ್ಕೋಬೇಕು ಅಂತ ಜಗಳ ಗಲಾಟೆ ಮಾಡ್ತಾ ಇದ್ದೀರೋ ಅದಕ್ಕೆ ಯಾವ ಅರ್ಥನೂ ಇಲ್ಲ. ಇವರು ಸುಳ್ಳು ಹೇಳ್ತಾ ಇದ್ದಾರೆ. ಇದು ನಿಜವಾದ ನಾಗಮಣಿನೇ ಅಲ್ಲ. ಇದಕ್ಕೆ ರೋಗ ಗುಣಪಡಿಸುವಂತ ಶಕ್ತಿನೂ ಇಲ್ಲ. ಜೀವನದಲ್ಲಿ ಕಷ್ಟಪಟ್ಟು ದುಡಿದ ಸಂಪತ್ತನ್ನ ಈ ರೀತಿ ಕಳ್ಕೋಬೇಡಿ. ಅದನ್ನೇ ಸಮಾಜದ ಒಳತಿಗಾಗಿ ವೆಚ್ಚ ಮಾಡಿ.
ಇಲ್ಲ ಬುದ್ಧಿ, ನೀವು ಇವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಇವರು ಮೋಸ ಮಾಡೋರಲ್ಲ. ಆ ನಾಗಮಣಿಯಿಂದ ಎಷ್ಟೋ ಕಾಯಿಲೆಗಳು ವಾಸಿಯಾಗಿವೆ ಬುದ್ಧಿ.
ಹ್ಞೂ ಹೌದು ಬುದ್ಧಿ, ನಾವು ನಮ್ಮ ಕಣ್ಣಾರೆ ನೋಡಿದೀವಿ. ಎಷ್ಟೋ ವರ್ಷದಿಂದ ರೋಗದಿಂದ ನರಳ್ತಾ ಇರೋರು ಕೂಡ ಈ ನಾಗಮಣಿನ ಮುಟ್ಟಿಸಿದ ಕೂಡಲೇ ಹುಷಾರಾಗಿದ್ದಾರೆ ಬುದ್ಧಿ.
ಹೌದಾ? ನಿಮ್ಗೆ ನಾಗಮಣಿ ಎಲ್ಲಿ ಸಿಕ್ತು?
ಓ, ನೀವಿಲ್ಲಿಗೆ ಯಾಕೆ ಬಂದಿದ್ದೀರಾ ಅನ್ನೋದು ಈಗ ನನಗೆ ಸ್ಪಷ್ಟವಾಗಿ ತಿಳಿತಾ ಇದೆ. ಸ್ವತಃ ವಾಸುಕಿನೇ ಈ ನಾಗಮಣಿಯನ್ನ ನನಗೆ ಕೊಟ್ಟಿರುವ ವಿಷಯವನ್ನ ಹಳ್ಳಿಗರಿಗೆ ತಿಳಿಸಿದ್ದೀನಿ. ಸುಳ್ಳು ಅಂತಾನೆ ಅಂದ್ಕೊಳ್ಳಿ, ಯಾಕಂದ್ರೆ ನೀವು ಯಾರು ಅದನ್ನ ನೋಡಿಲ್ಲ ಅಲ್ವಾ? ಸಾಕ್ಷಿ ತೋರ್ಸಕ್ಕೆ ನನ್ನ ಹತ್ರನೂ ಏನೂ ಇಲ್ಲ. ಆದರೆ ಒಂದು ಸಾಕ್ಷಿ ಅಂತೂ ಖಂಡಿತ ಇದೆ. ಈ ನಾಗಮಣಿ ಶಕ್ತಿ ಏನು ಅನ್ನೋದನ್ನ ಊರಿಗೆ ಊರೇ ನೋಡಿದೆ.
30 ವರ್ಷದಿಂದ ಗೂನಾಗಿದ್ದ ಬೆನ್ನನ್ನ ನಮ್ಮ ಸ್ವಾಮಿಗಳು ಹಳ್ಳಿಗರ ಎದುರುಗಡೆ ಸರಿ ಮಾಡಿದ್ರು ಗೊತ್ತಾ?
ಅಷ್ಟೇ ಅಲ್ಲದೆ ಮೊನ್ನೆಯಿಂದ ಜನ ಸಾಲ್ಗಟ್ಟು ಬರ್ತಾ ಇದ್ದಾರೆ. ಅವ್ರ ಎಷ್ಟೋ ವರ್ಷದ ರೋಗಗಳು ವಾಸಿಯಾಗಿದೆ. ಇದಕ್ಕೆಲ್ಲ ನೀವೇನು ಹೇಳ್ತೀರಾ?
ನೀವು ಮಹಿಮರು, ಪವಾಡ ಪುರುಷರು ಅಂತ ಪ್ರಸಿದ್ಧಿ ಪಡೆದಿದ್ದೀರಾ. ಆದರೆ ನಮ್ಮ ಕೆಲಸವನ್ನು ಮಾಡೋದಕ್ಕೆ ನಮಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ತಾವು ಹೊರಡಿ.
ಸರಿ, ನಿಮ್ಮ ಮಾತನ್ನ ಒಪ್ಕೊಳ್ಳೋಣ. ಆದರೆ ಈ ನಾಗಮಣಿ ಶಕ್ತಿನ ಒಮ್ಮೆ ನಾನು ಪರೀಕ್ಷೆ ಮಾಡಿ ನೋಡ್ಬೇಕಲ್ಲ. ಕಣ್ಣಾರೆ ನೋಡಿದ್ರೆ ನನಗೂ ನಂಬಿಕೆ ಬರ್ಬೋದು. ಯಾವುದೇ ರೋಗವನ್ನಾದರೂ ವಾಸಿ ಮಾಡುವಂಥ ಶಕ್ತಿ ನಿಮ್ಮ ನಾಗಮಣಿಗಿದೆ ಅಲ್ವಾ?
ಆ ಬಗ್ಗೆ ಸಂದೇಹನೇ ಬೇಡ. ಎಷ್ಟೆಷ್ಟೋ ವರ್ಷಗಳಿಂದ ಕಾಡ್ತಿದ್ದ ರೋಗಗಳನ್ನ ವಾಸಿ ಮಾಡಿದ್ದೀನಿ ನಾನು.
ದಯವಿಟ್ಟು ಈ ಕಡೆ ಬನ್ನಿ.
ನಿಮ್ಮ ನಾಗಮಣಿನ ಉಪಯೋಗಿಸಿ ಇವ್ರ ಕೈನ ಸರಿಪಡಿಸ್ಬೋದಾ?